ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳು ತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪ್ಗಳು, ಏಷ್ಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು green lamp plywood, hero Fevicol, hardware fittings ಮತ್ತು ಎಲೆಕ್ಟ್ರಿಕಲ್ಸ್ ಐಟಮ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಇನ್ನು ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗಳಿಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಐ ಆಯ್ಕೆಯೊಂದಿಗೆ ಸಾಲ ಸೌಲಭ್ಯವಿರುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ಸಿಎಂ ಸಿದ್ದರಾಮಯ್ಯ ಬಜೆಟ್ಟಿನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೆಚ್ಚು ಅನುದಾನ, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರಿಂದ ಸಂಭ್ರಮಾಚರಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶುಕ್ರವಾರ ಮಂಡಿಸಿದ ಬಜೆಟ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಚಿಂತಾಮಣಿ ತಾಲೂಕಿಗೆ ಸರಿಸುಮಾರು ಐನೂರು ಕೋಟಿಗಳಷ್ಟು ಅನುದಾನವನ್ನು ನೀಡಿರುವ ಹಿನ್ನೆಲೆಯಲ್ಲಿ ಇಂದು ಮಧ್ಯಾಹ್ನ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಆಂಜನೇಯ ರೆಡ್ಡಿ ವೃತ್ತದಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿಯನ್ನು ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಮಾಜಿ ನಗರಸಭೆಯ ಅಧ್ಯಕ್ಷ ವೆಂಕಟರಮಣಸ್ವಾಮಿ, ಸಿಎಂ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಸಮಗ್ರ ಕರ್ನಾಟಕದ ಅಭಿವೃದ್ಧಿಯ ಬಜೆಟ್ ಆಗಿದೆ. ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪೂರಕ ಘೋಷಣೆಯಾಗಿರುವುದು ಸಂತಸ ತಂದಿದೆ ಎಂದ ಅವರು, ಬಜೆಟ್ನಲ್ಲಿ ಐನೂರು ಕೋಟಿ ರುಗಳು ಜಿಲ್ಲೆಯ ಅಭಿವೃದ್ಧಿಗೆ ಆದ್ಯತೆ ನೀಡಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ಗೆ ಎಲ್ಲರ ಪರವಾಗಿ ವಿಶೇಷ ಕೃತಜ್ಞತೆಯನ್ನು ಸಹ ಸಲ್ಲಿಸುವುದಾಗಿ ಹೇಳಿದರು.
ಇನ್ನು ಎಪ್ಪತ್ತು ಕೋಟಿ ಮೊತ್ತದ ಎಚ್ ಎನ್ ವ್ಯಾಲಿ ಎರಡನೇ ಹಂತದ ಯೋಜನೆಯಡಿ ಇಪ್ಪತ್ನಾಲ್ಕು ಕೆರೆ ತುಂಬಿಸುವ ಯೋಜನೆ, ಎತ್ತಿನಹೊಳೆ ಯೋಜನೆಯಡಿ ಪ್ರಸಕ್ತ ಸಾಲಿನಲ್ಲಿ ಇನ್ನೂರ ನಲವತ್ತೊಂದು ಕಿಲೋಮೀಟರ್ ಕಾಲುವೆಯ ಸರಪಳಿ ನಿರ್ಮಾಣಕ್ಕೆ ಕ್ರಮ, ಚಿಂತಾಮಣಿಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜಿನ ನಿರ್ಮಾಣಕ್ಕೆ ನೂರ ಐವತ್ತು ಕೋಟಿ, ಹೊಸ ತಾಲೂಕು ಕೇಂದ್ರಗಳಾದ ಚೇಳೂರು ಹಾಗೂ ಮಂಚೇನಹಳ್ಳಿ ಸೇವಾ ಸೌಧಗಳ ನಿರ್ಮಾಣ ಮತ್ತು ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆಗೆ ಇನ್ನೂರೈವತ್ತು ಕೋಟಿ ರು ವೆಚ್ಚದಲ್ಲಿ ಅನುಷ್ಠಾನ, ಚಿಕ್ಕಬಳ್ಳಾಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಹೈಟೆಕ್ ಹೂವಿನ ಮಾರುಕಟ್ಟೆ, ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ವೆಚ್ಚದಲ್ಲಿ ದೇವನಹಳ್ಳಿ, ವಿಜಯಪುರ, ಎಚ್ ಕ್ರಾಸ್, ವೇಮಗಲ್, ಮಾಲೂರು, ತಮಿಳುನಾಡು ಗಡಿವರೆಗಿನ ಕೈಗಾರಿಕಾ ಸಂಪರ್ಕ ರಸ್ತೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಬಜೆಟ್ನಲ್ಲಿ ಮಂಜೂರು ಮಾಡಿಸಿದ್ದಲ್ಲದೆ, ಗೌರಿಬಿದನೂರು ತಾಲೂಕಿನಲ್ಲಿ ಎಚ್ ನರಸಿಂಹಯ್ಯನವರ ಪ್ರಾಧಿಕಾರಕ್ಕೆ ಅನುಮೋದನೆ ದೊರಕಿಸಿಕೊಡುವ ಮೂಲಕ ಹೆಚ್ಚು ಅನುದಾನ ದೊರಕಿಸಿಕೊಡುವಲ್ಲಿ ಸುಧಾಕರ್ ಯಶಸ್ವಿಯಾಗಿದ್ದಾರೆ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು. ಇನ್ನು ಈ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ರೆಡ್ಡಿ, ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಆರ್ ಎಂ ಜೆ ಶ್ರೀನಿವಾಸ್, ಸುರೇಶ್, ನಗರಸಭಾ ಸದಸ್ಯರಾದ ರಾಜಾಚಾರಿ, ಜೆ ಬಿ ಮುರಳಿ, ನಾಮನಿರ್ದೇಶನ ನಗರಸಭಾ ಸದಸ್ಯ ಅಗ್ರಹಾರ ಶ್ರೀನಿವಾಸ್, ಕೆಪಿಸಿಸಿ ಸದಸ್ಯ ಕುಟ್ಟಳ್ಳಿ ಕೃಷ್ಣಮೂರ್ತಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಈರುಳ್ಳಿ ಶಿವಣ್ಣ, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ರಣಪಲ್ಲಿ ಶ್ರೀನಿವಾಸ್, ಟಿಎಪಿಸಿಎಂಎಸ್ ಮಾಜಿ ಉಪಾಧ್ಯಕ್ಷ ಬಾಲರಾಜು, ಮಾಜಿ ನಿರ್ದೇಶಕ ಕೆಂಚಾರಳ್ಳಿ ಭಾಸ್ಕರ್, ಮುಖಂಡರಾದ ಕೃಷ್ಣಪ್ಪ, ಕಾಗತಿ ಶ್ರೀನಿವಾಸ್, ಉಮೇಶ್, ವಿನಾಯಕನಗರ ಲಕ್ಷ್ಮಣ್, ಆಂಜಪ್ಪ, ಶೇಷಾರೆಡ್ಡಿ, ಮಾಳಪಲ್ಲಿ ಕೃಷ್ಣಾರೆಡ್ಡಿ, ಸಿಕೆಎಲ್ ಚಾಂದ್, ಬಾಬು, ಜಬ್ಬಾರ್, ಮೋಹನ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆ ಒಂದು ಬಡ್ಜೆಟ್ನಲ್ಲಿ ಈ ರಾಜ್ಯದಲ್ಲಿ ಎಲ್ಲ ವರ್ಗದ ಎಲ್ಲ ಜನರು ಸಹ ಅನುಕೂಲ ಆಗ್ತಕ್ಕಂಥ ಒಂದು ಹದಿನಾರನೇ ಬಡ್ಜೆಟ್ ಅನ್ನ ಸಿದ್ದರಾಮಯ್ಯನವರು ಮನ್ನಣೆ ಮಾಡಿ, ಇಡೀ ರಾಜ್ಯದ ಎಲ್ಲ ಬಡವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನದಲಿತರು ಮತ್ತು ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ರಂಗದಲ್ಲೂ ಸಹ ಅನುಕೂಲ ಆಗ್ತಕ್ಕಂಥ ಒಂದು ಉತ್ತಮವಾದ ಬಡ್ಜೆಟ್ ಅನ್ನ ಸಿದ್ದರಾಮಯ್ಯನವರು ಈ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ನಮ್ಮ ಚಿಂತಾಮಣಿ ತಾಲೂಕಿನ ಪರವಾಗಿ, ನಮ್ಮ ಉಸ್ತುವಾ ಉಸ್ತುವಾರಿ ಸಚಿವರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಚಿಂತಾಮಣಿ ಜನತೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಏನು ಇವತ್ತು ನಮ್ಮ ಬಡ್ಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಸ- ನೆಚ್ಚಿನ ಸಚಿವರಾದ ಸುಧಾಕರ್ ರೆಡ್ಡಿ ಅವರು ಇವತ್ತು ಮುಖ್ಯಮಂತ್ರಿ ಅವರ ಹತ್ರ ಚರ್ಚೆ ಮಾಡಿ, ಅವರ ಸಹೋದ್ಯೋಗಿಗಳ ಜೊತೆ ಚರ್ಚೆ ಮಾಡಿ, ಡಿ ಕೆ ಶಿವಕುಮಾರ್ ಹತ್ರ ಚರ್ಚೆ ಮಾಡಿ, ಇವತ್ತಕ್ಕೆ ಇವತ್ತು ಬಡ್ಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಚ್ಚಿನ ಒಂದು ಅನುದಾನವನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ಶಾಸಕರು, ಈ ಭಾಗದ ಉಸ್ತುವಾರಿ ಸಚಿವಗಳು ಸಚಿವರು ಆದಂಥ ಸುಧಾಕರ್ ರೆಡ್ಡಿ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ಎಲ್ಲ ಜನತೆಯ ಪರವಾಗಿ, ಕಾರ್ಯಕರ್ತರ ಮುಖಂಡರ ಪರವಾಗಿ, ಅಭಿಮಾನಿಗಳ ಪರವಾಗಿ ಅವರು ಏನು ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಈ ಜಿಲ್ಲೆಗೆ ಬಡ್ಜೆಟ್ನಲ್ಲಿ ಏನು ಮಂಜೂರು ಮಾಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಸಚಿವರಿಗೆ ಅನಂತ ಅನಂತ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇವತ್ತು ಮುಖ್ಯವಾಗಿ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟನ್ನು ಇವತ್ತು ಅಲ್ಲಿ ಕಟ್ಟಲಿಕ್ಕೆ ಇವತ್ತು ಏನು ಬಜೆಟ್ನಲ್ಲಿ ಮನ್ನಣೆಯನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಏನು ರೇಷ್ಮೆ, ಹೈಟೆಕ್ ರೇಷ್ಮೆ ಒಂದು ಮಾರುಕಟ್ಟೆಯನ್ನು ಇವತ್ತು ಚಿ- ಚಿಲ್ಘಟ್ಟದಲ್ಲಿ ಓಪನ್ ಮಾಡಬೇಕಂತಕ್ಕಂಥ ರೀತಿಯಲ್ಲಿ ಇವತ್ತು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೈಟೆಕ್ ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟ್ ಚಿಕ್ಕಬಳ್ಳಾಪುರದಲ್ಲಿ ನಂದಿ ಗ್ರಾಮದ ಹತ್ರ ಮಾಡ್ಬೇಕಂತ ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಏನು ನಮ್ಮ ಒಂದು ಹೊಸ ತಾಲೂಕುಗಳು ಏನಿದೆ, ಚೇಳೂರು ಮತ್ತು
ಮಂಚೇನ ಮಂಚೇನಹಳ್ಳಿ
ಮಂಚೇನಹಳ್ಳಿಗೆ ಇವತ್ತು ಅಲ್ಲಿ ಏನೊಂದು ಪ್ರಜಾಸೌಧ ಮತ್ತು ಚೇಳೂರಿನಲ್ಲಿ ಒಂದು ಪ್ರಜಾಸೌಧ ಮತ್ತು ಏನು ಸಂಯುಕ್ತ ಆರೋಗ್ಯ ಕೇಂದ್ರವನ್ನ ಚೇಳೂರುಗೆ ಒಂದು ಮನ್ನಣೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಏನು ನಮ್ಮ ಉಸ್ತುವಾರಿ ಸಚಿವರ ಒಂದು ಏನು ಸರ್ಕಾರದ ಮೇಲೆ ಒತ್ತಡ ತಂದು ಇವತ್ತು ಇಡೀ ಈ ಭಾಗದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಇವತ್ತು
ಮೆಡಿಕಲ್ ಕಾಲೇಜ್.
ದೃಷ್ಟಿಯಲ್ಲಿ ಇವತ್ತು ಏನು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನ ಈ ಒಂದು ಚಿಂತಾಮಣಿಗೆ ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಿನ್ನೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಆದ್ರಿಂದ ಮತ್ತೊಮ್ಮೆ ನಾವು ಸಚಿವರಿಗೆ ಈ ತಾಲೂಕಿನ ಜನತೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಏನು ಎಚ್ ಎನ್ ನರಸಿಂಹಯ್ಯನವರ ಒಂದು ಪ್ರಾಧಿಕಾರ ರಚನೆಯನ್ನ ಮಾಡಲಿಕ್ಕೆ ಇವತ್ತು ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಅನುಮೋದನೆಯನ್ನ ಮಾಡಿದ್ದಾರೆ. ಈ ರೀತಿ ಏನು ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಸಚಿವರ ಒಂದು ನೇತೃತ್ವದಲ್ಲಿ ಇವತ್ತು ಅವರು ಏನು ಉಸ್ತುವಾರಿ ಸಚಿವಗಳಾಗಿ ಸಚಿವರಾಗಿ ಇವತ್ತು ಅಧಿಕಾರ ವಹಿಸಿಕೊಂಡ ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಸ ನಮ್ಮ ಸರ್ಕಾರದಲ್ಲಿ ಹೆಚ್ಚು ಕೋಟ್ಯಾಂತರ ರೂಪಾಯಿ ಅನುದಾನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರಲಿಕ್ಕೆ ನಮ್ಮ ಸಚಿವರು ರಾತ್ರಿ ಹಗಲು ಎಲ್ಲ ಒಂದು ಸಚಿವರ ಮತ್ತು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಹತ್ರ ಚರ್ಚೆ ಮಾಡಿ ಈ ಒಂದು ಚಿಕ್ಕಬಳ್ಳಾಪುರಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ತರಲಿಕ್ಕೆ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನೆಟ್ಟು ಆ ಒಂದು ಆ ಸಚಿವ ಸಂಪುಟ ಆಯಿತು. ಆ ಸಚಿವ ಸಂಪುಟದಲ್ಲಿ ಮುರುಗಮಲ್ಲ ದರ್ಗಾಗೆ ಏನು ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿಗಳನ್ನ ದರ್ಗಾ ಅಭಿವೃದ್ಧಿ ಮಾಡಲು ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಅನುಮೋದನೆ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ಮಾಡಲಿಕ್ಕೆ ಹೆಚ್ಚಿನ ಒಂದು ಒತ್ತನ್ನ ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ದರ್ಗಾ ಅಭಿವೃದ್ಧಿ ಮಾಡಲು ಒಟ್ಟಿದ್ದಾರೆ. ಇವತ್ತು.
ತಾಲೂಕಿನಲ್ಲಿ ಎಲ್ಲ ವರ್ಗದ ಜನರಿಗೆ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಏನು ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಎಲ್ಲ ವರ್ಗದ ಜನಕ್ಕೂ ಅನುಕೂಲ ಆಗ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಇವತ್ತು ಸುಧಾಕರ್ ರೆಡ್ಡಿ ಅವರು ನಮ್ಮ ಚಿಂತಾಮಣಿ ತಾಲೂಕಿಗೆ ತಗೊಂಡು ಬಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಏನು ನಾವು ಚುನಾವಣೆ ಪೂರ್ವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ತಾಲೂಕಿನ ಜನತೆ ನಿರ್ಧಾರ ಮಾಡಿ ಏನಾದರೂ ಮಾಡಿ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಏನು ಸುಧಾಕರ್ ರೆಡ್ಡಿ ಅವರನ್ನ ಗೆಲ್ಲಿಸ್ಬೇಕಂತ ಪಣ ತೊಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಮ್ಮ ತಾಲೂಕಿನ ಜನತೆ ಮೂವತ್ತು ಸಾವಿರ ಅಂತರ ಮತಗಳ ಅಂತರದಿಂದ ಈ ತಾಲೂಕಿನಲ್ಲಿ ಸುಧಾಕರ್ ರೆಡ್ಡಿ ಅವರನ್ನ ಗೆಲ್ಲಿಸಿದ್ದಕ್ಕೆ ಏನು ಅವ್ರು ಸುಧಾಕರ್ ರೆಡ್ಡಿ ಅವರ ಋಣವನ್ನ ಈ ತಾಲೂಕಿನ ಜನತೆ ತೀರಿಸ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರು ಸಹ ಏನಪ್ಪಾ ಈ ತಾಲೂಕಿನ ಜನತೆ ಇಷ್ಟೊಂದು ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಇವತ್ತು ನನಗೆ ಮೂವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ನಾನು ಸಹ ಈ ತಾಲೂಕಿಗೆ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆ ಮಾಡಬೇಕು, ಈ ತಾಲೂಕಿನಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಎರಡು ವರ್ಷದಿಂದ ಸುಮಾರು ಎರಡು ವರ್ಷದಿಂದ ಏನು ಇವತ್ತು ಉಸ್ತುವಾರಿ ಸಚಿವರು ರಾತ್ರಿ ಹಗಲು ಕಷ್ಟಪಟ್ಟು ಸಿದ್ದರಾಮಯ್ಯನವರ ಹತ್ರ, ಡಿ ಕೆ ಶಿವಕುಮಾರ್ ಅವ್ರ ಹತ್ರ, ಅವರ ಒಂದು ಸಹೋದ್ಯೋಗಿಗಳಾಗಿರ್ತಕ್ಕಂಥ ಸಚಿವರ ಹತ್ರ ಮಾತಾಡಿ ಈ ತಾಲೂಕಿಗೆ ಎಲ್ಲ ವರ್ಗದ ಜನಕ್ಕೆ ಬೇಕಾದಂಥ ಅಭಿವೃದ್ಧಿ ಕೆಲಸಗಳನ್ನ, ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಈ ಒಂದು ತಾಲೂಕಿಗೆ ತಂದು ಈ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ತಾವು ಇತ್ತೀಚೆಗೆ ಒಂದು ಹತ್ತು ದಿನಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಅಂಬಾದುರ್ಗ ಹೋಬಳಿ ಆಗಲಿ, ಕಸ್ಬಾ ಹೋಬಳಿ ಆಗಲಿ, ಕೈವಾರ ಹೋಬಳಿ ಆಗಲಿ, ಮುಂಗಾನಪಲ್ಲಿ ಹೋಬಳಿ ಆಗಲಿ, ಮುರುಗಮಲ್ಲ ಹೋಬಳಿ ಆಗಲಿ, ಟೌನಲ್ಲಾಗಲಿ ಇವತ್ತು ಸುಮಾರು ಹತ್ತು ದಿನಗಳಿಂದ ಈಚೆ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು, ಅದು ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಘಟಕಗಳಾಗಿರ್ಬೋದು, ಸಿಮೆಂಟ್ ರಸ್ತೆಗಳಾಗಿರ್ಬೋದು, ಚೆಕ್ ಡ್ಯಾಮ್ಗಳಾಗಿರ್ಬೋದು, ಅಂಗನವಾಡಿ ಕೇಂದ್ರಗಳಾಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ಏನೇನು ಅನುಕೂಲ ಆಗಬೇಕು, ಏನೇನು ಅಭಿವೃದ್ಧಿ ಕೆಲಸಗಳ ಈ ತಾಲೂಕಿನಲ್ಲಿ ಮಾಡಬೇಕಂತಕ್ಕಂಥ ವಿಚಾರವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಸುಧಾಕರ್ ರೆಡ್ಡಿ ಅವರು ಈ ತಾಲೂಕಿಗೆ ಬೇಕಾಗಿದ್ದ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಏನು ಇವತ್ತು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ತಾಲೂಕಿನ ಜನತೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ ರೀತಿ ನಾವು ಅವ್ರಿಗೆ ಬಹುಮತವನ್ನ ಕೊಟ್ಟು ನಾವು ಜಯಶೀಲನಾಗಿ ಮಾಡಿದ್ದೇವೆ. ಅವರು ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಬೇಕು ಅವಶ್ಯಕತೆ ಇಲ್ಲ, ಎಲ್ಲ ಅವ್ರ ಮೈಂಡಲ್ಲಿದೆ. ಆದ್ರಿಂದ ಏನು ಈ ತಾಲೂಕಿನಲ್ಲಿ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳು Z P T P S ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಹಾಲು ಉತ್ಪಾದನೆ ಚುನಾವಣೆ ಆಗಿರ್ಬೋದು, ಬಿ ಎಸ್ ಎಸ್ ಎನ್ ಸೊಸೈಟಿಗಳಾಗಿರ್ಬೋದು, ಯಾವುದೇ ಚುನಾವಣೆಗಳು ಸ್ಥಳೀಯ ಚುನಾವಣೆಗಳು ಏನಿದೆ ಅದಕ್ಕೆಲ್ಲ ನಾವೆಲ್ಲ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಬಾಲಾಜಿಯವರ ನೇತೃತ್ವದಲ್ಲಿ ಸುಧಾಕರ್ ರೆಡ್ಡಿಯವರ ಅಭಿವೃದ್ಧಿ ಕೆಲಸಕ್ಕೆ ಅವರಿಗೆ ನಾವು ಸಮಯವನ್ನು ಕೊಟ್ಟು ಬಾಲಾಜಿಯವರ ನೇತೃತ್ವದಲ್ಲಿ ಇವತ್ತು ನಾವು ಏನು ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಗೆಲ್ಲಿಸಿ ಸುಧಾಕರ್ ರೆಡ್ಡಿ ಅವರಿಗೆ ಏನು ನಾವು ಇನ್ನೂ ಬೆಂಬಲವನ್ನು ಕೊಟ್ಟು ಈ ತಾಲೂಕಿಗೆ ಇನ್ನೂ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಮುಂದಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳು.
ಈ ಚಿಂತಾಮಣಿ ಚ- ತಾಲೂಕಿನ ಜನತೆಗೆ ನಾನು ಮನವಿ ಮಾಡ್ತಾ, ಈ ಇರ್ತಕ್ಕಂಥಕ್ಕೆ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಚಿಂತಾಮಣಿ ತಾಲೂಕಿಗೆ ಒಂದು ಐತಿಹಾಸಿಕ ದಿನ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ ನಮ್ಮ ನಿರಂತರ ಶಾಸಕರು ಹಾಗೂ ಮಂತ್ರಿಗಳಾದಂಥ ಸುಧಾಕರ್ ರೆಡ್ಡಿ ಸಾಹೇಬರು ಇತಿಹಾಸದಲ್ಲಿ, ಈ ಚಿಂತಾಮಣಿ ಇತಿಹಾಸದಲ್ಲಿ ನೂರೈವತ್ತು ಕೋಟಿ ಸಿಂಗಲ್ ಬಜೆಟ್ ಟೆಂಡರ್ ಆಗ್ತಕ್ಕಂಥದ್ದು ವಿಶ್ವವಿದ್ಯಾಲಯಕ್ಕೆ ಇದು ಮೊಟ್ಟ ಮೊದಲ ಬಾರಿ. ಇದು ಇತಿಹಾಸದಲ್ಲಿ ನಾವು ಹತ್ತು ವರ್ಷ ಹಿಂದೆ ಹೋಗಿದ್ರು ಸಹ ಜನ ನಮ್ಮನ್ನ ತಿರಸ್ಕಾರ ಮಾಡಿಲ್ಲ. ಇನ್ನೊಬ್ಬರನ್ನ ನೋಡೋಣ, ಈ ಸುಧಾಕರ್ಗಿಂತ ಹೆಚ್ಚು ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅನ್ನೋಂಥ ಅಕಸ್ಮಾತ್ ಅಕಸ್ಮಾತ್ ಅವರು ಮತ ಹಾಕಿ ಅವ್ರನ್ನ ಜಯಶೀಲರನ್ನಾಗಿ ಮಾಡಿದ್ರು ಅಷ್ಟೇ. ಈಗ ಅವರು ಎಲ್ಲರೂ ಮನಗೊಂಡು ಮೂವತ್ತು ಸಾವಿರ ಮತವನ್ನು ಲೀಡ್ ಲೀಡ್ ಕೊಟ್ಟು ಇವತ್ತು ಚಿಂತಾಮಣಿ ಒಂದು ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಿತ್ತು ಯಾರು ಅವ್ರ ಅವರ ಅವಧಿಯಲ್ಲಿ. ಈಗ ನಮ್ಮ ಶಾಸಕರು ಎರಡು ವರ್ಷದಲ್ಲೇ ಐವತ್ತು ವರ್ಷ ಮುಂದಕ್ಕೆ ತಗೊಂಡು ಹೋಗಿದ್ದಾರೆ. ಇನ್ನು ಮುಂದೆ ಎರಡು ಮೂರು ವರ್ಷದಲ್ಲಿ ಇನ್ನೊಂದು ಐವತ್ತು ವರ್ಷ ಮುಂದಕ್ಕೆ ಹೋಗ್ತೀವಿ ಅಂತ ಅಂತ ವಿಶ್ವಾಸ ಇಟ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಕೂಡ ಮತ ಜನ ಈ ಅಭಿವೃದ್ಧಿಯನ್ನ ಕಂಡು ಜನನೇ ತೀರ್ಮಾನ ಮಾಡ್ತಾರೆ ಅಂತ ನಾನು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.